Hi friends, welcome to Swathi Swagg. ಇವತ್ತು ನಾನು ನಿಮಗೆ ಬಂಗಡೆ ಮೀನಿನ ಸುಕ್ಕ ಮಾಡೋದು ಹೇಗಂತ ಹೇಳ್ಕೊಡ್ತೆ. ಬಂಗಡೆ ಮೀನು ಮತ್ತು ಬೈಗೆ ಮೀನು ಎರಡರೊಳಗೆ ನಾವು ಸುಕ್ಕ ಮಾಡ್ತು, ಬಟ್ ಇವತ್ತು ಬಂಗಡೆ ಮೀನಲ್ಲಿ ಹೇಳ್ಕೊಡ್ತೆ. ಸೇಮ್ ಮೆಥಡನ್ನು ನೀವು ಬೈಗೆ ಮೀನಿಗೆ ಬೇಕಾದ್ರೆ ಅಪ್ಲೈ ಮಾಡ್ಲಕ್ಕ. ಇದುಂಟಲ್ಲ ಅಕ್ಕಿ ರೊಟ್ಟಿ ಮಾತ್ರ ಒಳ್ಳೆ ಕಾಂಬಿನೇಷನ್. ನೀವೀಗ ಬೇಕಾದ ಇಂಗ್ರೀಡಿಯೆಂಟ್ಸ್ಗಳನ್ನು ಬರ್ಕೊಳ್ಳಿ.
ಫ್ರೆಂಡ್ಸ್, ನಾನು ನಿಮಗೆ ಈಸಿಯಾಗಿ ಸೀಸರ್ನ ಸಹಾಯದಿಂದ ಹೇಗೆ ಮೀನು ಕಟ್ ಮಾಡಬೇಕಂತ ಫಸ್ಟ್ ಹೇಳ್ಕೊಡ್ತೆ. ನೀವು ಸೀಸರಿಂದ ಫಸ್ಟ್ ರೆಕ್ಕೆಯನ್ನು ಕಟ್ ಮಾಡ್ಕೊಬೇಕು. ಹೀಗೆ ಎರಡು ಕಡೆ ರೆಕ್ಕೆಗಳನ್ನು ಕಟ್ ಮಾಡಬೇಕು. ಮೀನಿನ ಮೇಲ್ಭಾಗದಲ್ಲಿ ಹೆಜ್ಜರಿರುತ್ತೆ, ಅದನ್ನು ನೀವು ಸೀಸರ್ನಿಂದ ಬೇಕಾದರೂ ತೆಗಿಬೋದು, ಅಥವಾ ಮನೆಯಲ್ಲಿ ಚಿಕ್ಕ ನೈಫ್ ಇದ್ದರೆ ನೈಫಿನ ಸಹಾಯದಿಂದ ಬೇಕಾದರೂ ತೆಗಿಬೋದು. ನೀವು ಬಂಗಡೆ, ಬೈಗೆ, ಈ ಥರ ಬೂತಾಯಿ ಈ ಥರ ಮೀನುಗಳನ್ನು ಈಸಿಯಾಗಿ ಸೀಸರ್ನಿಂದ ಕಟ್ ಮಾಡ್ಬೋದು. ನೋಡಿ, ಮೇಲಿನ ಹೆಜ್ಜರನ್ನು ತಕ್ಕೊಂತ ನಾವು ಮೀನಿನ ಸಾರು ಮತ್ತು ಫ್ರೈಗಾದರೆ ಅದರ ತಲೆಯ ಭಾಗನ ಹಾಗೆ ಇಡ್ತೇವೆ. ಈಗ ನಾನು ಮೀನಿನ ಪಲ್ಯ ಮಾಡೋದ್ರಿಂದ ಅದನ್ನು ಕಟ್ ಮಾಡ್ತೆ ತಲೆಯನ್ನು. ಮೀನಿನ ಹೊಟ್ಟೆಯ ಭಾಗನ ಕಟ್ ಮಾಡಿದ್ನಲ್ಲ, ಅಲ್ಲಿಂದ ಕರಳಿನ ಅಂಶ ಅಂತ ತೆಗಿತಾ ಇದ್ದೆ. ಈಗ ನೀರಲ್ಲೇ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಈಗ ತಲೆಯ ಭಾಗನ ಕಟ್ ಮಾಡಿಕೊಂಡೆ. ಈಗ ಚೆನ್ನಾಗಿ ತೊಳೆದಿಟ್ಕೊಂಡೆ. ನೋಡಿ, ಪರ್ಫೆಕ್ಟಾಗಿ ಕಟ್ಟಾಗಿತ್ತು. ಮೀನಿನ ಪಲ್ಯ ಮಾಡಲಿಕ್ಕೆ ನಾನು ಒಂದು ಕೆ ಜಿ ಬಂಗಡೆ ಮೀನನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಎರಡು ನೀರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಒಂದು ಚಿಟಿಕೆ ಜೀರಿಗೆ, ಒಂದು ಚಿಟಿಕೆ ಮೆಂತೆ, ಕೊತ್ತಂಬರಿ ಎರಡು ಟೇಬಲ್ ಸ್ಪೂನು, ಹತ್ತರಿಂದ ಹನ್ನೆರಡು ಒಣಮೆಣಸು, ಕಾಳು ಮೆಣಸು ಒಂದು ಟೇಬಲ್ ಸ್ಪೂನು, ಬೆಳ್ಳುಳ್ಳಿಯ ಎಸಲು ಎಂಟರಿಂದ ಹತ್ತು, ಅರಿಶಿಣ ಪುಡಿ ಒಂದು ಟೇಬಲ್ ಸ್ಪೂನು. ನಾನು ಒಂದು ಲಿಂಬು ಗಾತ್ರದಷ್ಟು ದೊಡ್ಡ ಹುಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಕೊಬ್ಬರಿ ಒಂದು ಕಾಯಿಯನ್ನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ. ನಾನು ಒಂದು ಪಾತ್ರೆಯನ್ನು ಒಲೆ ಮೇಲಿಟ್ಟೆ, ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ತೆ, ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸು. ಅದಕ್ಕೆ ನಾನು ಫಸ್ಟೇ ಹೆಚ್ಚಿಟ್ಕೊಂಡ ಬಂಗಡೆಗೆ ಅರಶಿನ ಪುಡಿ ಮತ್ತು ಉಪ್ಪು ಹಾಕಿ ಒಂದು ಕಾಲು ಗಂಟೆ ಮ್ಯಾರಿನೇಟ್ ಮಾಡಿದ್ದೆ. ಅದನ್ನು ಈಗ ಈ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಂತೆ. ಯಾಕಂದರೆ ನಾವು ಮೀನಿನ ಪಲ್ಯ ಮಾಡುವಾಗ ಮುಳ್ಳು ಮತ್ತು ಮೀನನ್ನು ಸಪ್ರೇಟ್ ಮಾಡಬೇಕು. ಆದ್ದರಿಂದ ನಾನು ಈ ಒಂದು ಗ್ಲಾಸ್ ನೀರಿಗೆ ಮ್ಯಾರಿನೇಟ್ ಮಾಡಿದ ಮೀನನ್ನು ಹಾಕಿ ಬಿಸಿ ಮಾಡ್ತೆ. ಒಂದು ಹತ್ತು ನಿಮಿಷ ಬಿಸಿ ಮಾಡಿದ್ರೆ ಸಾಕು. ಈಗ ನೋಡಿ ಮೀನು ಬೆಂದಿರುತ್ತೆ. ಈಗ ಗ್ಯಾಸ್ ನಿಲ್ಲಿಸಿ ಇದನ್ನು ಫ್ಯಾನ್ ಅಡಿ ಸ್ವಲ್ಪ ಇಡ್ತೆ ತಣಿಲಿಕ್ಕೆ. ಅಲ್ಲಿ ತನಕ ನಾನು ಬೇಕಾಗುವ ಮಸಾಲೆ ಸಾಮಗ್ರಿಗಳನ್ನು ಹುರ್ಕೊಳ್ತೆ. ಒಂದು ಕಾವಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕಿ ಅದಕ್ಕೆ ಒಂದು ಐದಾರು ಏಳು ಬೆಳ್ಳುಳ್ಳಿ ಎಸಲು ಹಾಕಬೇಕು. ಆಮೇಲೆ ಹತ್ತರಿಂದ ಹನ್ನೆರಡು ಒಣಮೆಣಸು, ಕಾಳುಮೆಣಸು ಒಂದು ಟೇಬಲ್ ಸ್ಪೂನು, ಕೊತ್ತಂಬರಿ ಎರಡು ಟೇಬಲ್ ಸ್ಪೂನು ಸ್ವಲ್ಪ ಹುರ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಸಾಸಿವೆ, ಒಂದು ಚಿಟಿಕೆ ಮೆಂತೆ ಹಾಕಬೇಕು. ಆಮೇಲೆ ಒಂದು ಲಿಂಬು ಗಾತ್ರದಷ್ಟು ಹುಳಿ ಹಾಕಬೇಕು. ಇದನ್ನು ಸಣ್ಣ ಉರಿಯಲ್ಲಿ ಒಂದೆರಡು ನಿಮಿಷ ಹುರಿದು ಇಷ್ಟು ಮಸಾಲೆಯನ್ನು ಮಿಕ್ಸಿ ಮಾಡ್ಕೊಬೇಕು. ನಾನು ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದೆ. ಇದಕ್ಕೆ ಮೊದಲೇ ಹುರಿದಿಟ್ಟ ಕಾಯಿಯನ್ನು ಹಾಕಬೇಕು. ನಾನು ಒಂದು ಟೇಬಲ್ ಸ್ಪೂನ್ ಅರಶಿನವನ್ನು ಆ್ಯಡ್ ಮಾಡ್ತಾಯಿದ್ದೆ. ಈಗ ಹುರಿದಿಟ್ಟ ಕಾಯಿಯನ್ನು ಹಾಕಬೇಕು. ಆಮೇಲೆ ಜಸ್ಟ್ ಒಂದು ಎರಡು ಸೆಕೆಂಡ್ ಆಗುವಷ್ಟು ಮಿಕ್ಸಿಯನ್ನು ಮಸಾಲೆ ಮತ್ತು ಕಾಯಿ ಮಿಕ್ಸ್ ಆಗುವಷ್ಟು ತನಕ ರುಬ್ಕೊಬೇಕು. ಈಗ ನೋಡಿ ಈ ರೀತಿ ರುಬ್ಕೊಂಡಿದ್ದೆ. ನಾನು ಒಂದು ಮಡಕೆ ತಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಹೆಚ್ಚಿಟ್ಕೊಂಡ ಆನಿಯನನ್ನು ಹಾಕ್ಕೊಬೇಕು. ಆನಿಯನ್ನ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಕಂದು ಬಣ್ಣ ಬಂದಾಗ ನಾವು ಮೊದಲೇ ರುಬ್ಬಿಟ್ಕೊಂಡ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಆನಿಯನ್ ಮತ್ತು ಮಸಾಲೆಯನ್ನು ಮಿಕ್ಸ್ ಮಾಡಬೇಕು. ಮಸಾಲೆಯ ಹಸಿ ವಾಸನೆ ಹೋಗೋ ತನಕನೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಒಂದು ಹತ್ತು ನಿಮಿಷ ಮಸಾಲೆಯನ್ನು ಒಲೆ ಮೇಲೆ ಇಡಬೇಕು. ಮಸಾಲೆ ಬೇಯೋ ತನಕ ನಾನು ಮೀನಿಂದ ಮುಳ್ಳನ್ನು ಹೇಗೆ ಸಪ್ರೇಟ್ ಮಾಡೋದಂತ ಹೇಳ್ತೆ. ಮೀನು ಮೊದಲೇ ಬೇಯಿಸಿಟ್ಕೊಂಡಿದ್ರಿಂದ ಈಸಿಯಾಗಿ ಮುಳ್ಳನ್ನು ಸಪ್ರೇಟ್ ಮಾಡ್ಬೋದು. ಈ ರೀತಿ ಎಲ್ಲ ಮುಳ್ಳನ್ನು ತೆಗೆದು ಮೀನನ್ನು ಸಪ್ರೇಟ್ ಮಾಡಿ ಇಟ್ಕೊಬೇಕು. ನಾವು ಆನಿಯನ್ ಮತ್ತು ಮಸಾಲೆನ ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಫ್ರೈ ಮಾಡಿರುತ್ತೆ. ಅದಕ್ಕೆ ನಾವು ಮುಳ್ಳಿಂದ ಸಪ್ರೇಟ್ ಮಾಡಿದ ಮೀನನ್ನು ಈಗ ಆ್ಯಡ್ ಮಾಡಬೇಕು.
ಮೀನು ಹಾಕಿದ್ರ ಮೇಲೆ ಚಿಕ್ಕ ಉರಿಯಲ್ಲೇ ಒಂದು ಹತ್ತು ನಿಮಿಷ ಅದನ್ನು ಬೇಯಿಸಬೇಕು. ಇದು ನೀವು ಬಂಗಡೆ ಮತ್ತು ಬೈಗೆ ಎರಡೂ ಮೀನುಗಳಲ್ಲಿ ಮಾಡ್ಬೋದು, ಬೂತಾಯಿ ಮೀನಲ್ಲೂ ಮಾಡ್ಬೋದು, ಬಂಗಡೆ ಮೀನಲ್ಲೂ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಮೀನು ಮ್ಯಾರಿನೇಟ್ ಮಾಡಲಿಕ್ಕೆ ಉಪ್ಪು ಮತ್ತು ಅರಶಿನನೇ ಆ್ಯಡ್ ಮಾಡಿದ್ದೆ, ಹಾಗಾಗಿ ಈಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೆ. ಹೀಗೆ ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಬಿಸಿ ಮಾಡಬೇಕು. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು. ನಾವು ಬೇಕಾದರೆ ಸಪ್ರೇಟಾಗಿಯೂ ಬೆಳ್ಳುಳ್ಳಿ ಒಗ್ಗರಣೆನ ಹಾಕ್ಬೋದು. ಈಗ ನಾನು ಇಲ್ಲೇ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಅದಕ್ಕೆ ಬೆಳ್ಳುಳ್ಳಿಯನ್ನು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೆ. ನಾವು ಕೋಸ್ಟಲಲ್ಲಿ ಹೆಚ್ಚಾಗಿ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೇವೆ, ನೀವು ಬೇಕಾದರೆ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಐದು ನಿಮಿಷದ ನಂತರ ಬೆಳ್ಳುಳ್ಳಿ ಬೆಂದಿರುತ್ತೆ. ಈಗ ಮಸಾಲೆಯನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈಗ ರೆಡಿಯಾಗಿತ್ತು. ಈಗ ಪಲ್ಯ ರೆಡಿಯಾಗಿತ್ತು. ಇದನ್ನು ಅಕ್ಕಿ ರೊಟ್ಟಿ ಮತ್ತು ನೀರು ದೋಸೆ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್.
ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಟ್ಟ ರೆಸಿಪಿ ನಿಮಗೆ ಇಷ್ಟ ಆದರೆ ಅದನ್ನು ಮನೇಲಿ ಟ್ರೈ ಮಾಡಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you friends.